ಇಲ್ಲಿ ಪೊಲೀಸಪ್ಪನ ಬದಲು ಪೊಲೀಸಪ್ಪನ ಟೋಪಿ ಡ್ಯೂಟಿ ಮಾಡ್ತಾ ಇದೆ. ಎಸ್, ಅಚ್ಚರಿ ಅನ್ಸಿದ್ರು ಕೂಡ ನಿಜ. ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯ ಪೊಲೀಸ್ ಟೋಪಿ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಶ್ರೀರಂಗಪಟ್ಟಣ ಪ್ರವಾಸಿ ಮಂದಿರದ ಬಳಿ ನಡೆದಿರುವಂತಹ ಘಟನೆ. ಅರೆ ಏನಪ್ಪಾ ಘಟನೆ ಅಂದ್ರೆ, ಇಲ್ಲಿ ಕಂಬಕ್ಕೆ ಪೊಲೀಸಪ್ಪ ಟೋಪಿಯನ್ನ ಹಾಕಿ ನಾಪತ್ತೆಯಾಗಿದ್ದಾರೆ. ಕಾವೇರಿ ಪ್ರವಾಹ ಸ್ಥಳದಲ್ಲಿ ಪೊಲೀಸರನ್ನ ನಿಯೋಜನೆಗೊಳಿಸಲಾಗಿತ್ತು. ಆದ್ರೆ ಇಲ್ಲೊಬ್ಬ ಪೊಲೀಸಪ್ಪ ತನ್ನ ಟೋಪಿಯನ್ನ ಕಂಬಕ್ಕೆ ಹಾಕಿಬಿಟ್ಟು ಆತ ನಾಪತ್ತೆಯಾಗಿದ್ದಾನೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಸ್ಥಳೀಯ ವ್ಯಕ್ತಿಯೊಬ್ಬರು ಈ ದೃಶ್ಯವನ್ನ ವಿಡಿಯೋ ಮಾಡಿ ಸದ್ಯ ಸಾಮಾಜಿಕ ಜಾಲತಾಣಕ್ಕೆ ಅಪ್ಲೋಡ್ ಮಾಡಿದ್ದಾರೆ. ಸಖತ್ ವೈರಲ್ ಕೂಡ ಆಗ್ತಾ ಇದೆ ಈ ಪೊಲೀಸಪ್ಪನ ಕಾರ್ಯವೈಖರಿ. ಪೊಲೀಸಪ್ಪನ ಕಾರ್ಯವೈಖರಿ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಟ್ರೋಲ್ ಕೂಡ ಆಗ್ತಾ ಇದೆ. ಗಮನಿಸಬಹುದು ನೀವು ಕೂಡ ಕಂಬಕ್ಕೆ ಯಾವ ರೀತಿ ಆತ ಟೋಪಿಯನ್ನ ಹಾಕಿಬಿಟ್ಟು ನಾಪತ್ತೆಯಾಗಿದ್ದಾನೆ ಅಂತ. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪೊಲೀಸಪ್ಪನ ಬದಲು ಪೊಲೀಸಪ್ಪನ ಟೋಪಿ ಡ್ಯೂಟಿ ಮಾಡ್ತಾ ಇದೆ ಅಷ್ಟೇ ಅಂತ ಬಗೆ ಬಗೆಯ ಕಮೆಂಟ್ಗಳನ್ನ ಕೂಡ ಹಾಕ್ತಾ ಇದ್ದಾರೆ. ಅಂದ್ರೆ ಕಾವೇರಿ ಪ್ರವಾಹದ ಸ್ಥಳದಲ್ಲಿ ಅಲ್ಲಲ್ಲಿ ಪೊಲೀಸರನ್ನ ನಿಯೋಜನೆಗೊಳಿಸಲಾಗಿದೆ. ಇಲ್ಲಿ ಪೊಲೀಸಪ್ಪ ಎಸ್ಕೇಪ್ ಆಗಿ ಆತನ ಟೋಪಿ ಮಾತ್ರ ಕಾಣಿಸ್ತಾ ಇದೆ. ಈ ಕುರಿತಾಗಿ ಇನ್ನು ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ರಾಘವೇಂದ್ರ, ಕಾವೇರಿ ಪ್ರವಾಹದ ಸ್ಥಳದಲ್ಲಿ ಪೊಲೀಸರು ಕಾಣಿಸ್ತಾ ಇಲ್ಲ, ಬಟ್ ಇಲ್ಲಿ ಒಬ್ಬ ಪೊಲೀಸಪ್ಪನ ಟೋಪಿ ಮಾತ್ರ ಕಾಣಿಸ್ತಾ ಇದೆ. ಏನಿದು ಸ್ಟೋರಿ ಅಂತ?
ಎಸ್ ಮಧುಮಲ್ಲ, ಏನೀಗ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಈಗ ಕಾವೇರಿ ನದಿ ಪ್ರವಾಹ ಇರುವಂತದ್ದು, ಅದರಲ್ಲೂ ಕೂಡ ತಾಲೂಕುಗಳ ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೂಡ ಕೈಗೊಂಡು ಏನು ಪ್ರಮುಖ ಪ್ರವಾಸಿ ಸ್ಥಾನಗಳಲ್ಲಿ ಈಗ ಪೊಲೀಸರ ಭದ್ರತೆಗೆ ನಿಯೋಜನೆ ಮಾಡಲಾಗಿದೆ. ಆದ್ರೆ ಪೊಲೀಸರನ್ನ ಭದ್ರತೆ ನಿಯೋಜನೆ ಮಾಡುವ ಸ್ಥಳದಲ್ಲಿ ಶ್ರೀರಂಗಪಟ್ಟಣದ ಪ್ರವಾಸಿ ಮಂದಿರದ ಹಿಂಭಾಗದ ಒಂದು ಏನು ಕಾವೇರಿ ನದಿ ತೀರ ಇದೆ, ಅಲ್ಲಿ ಪೊಲೀಸಪ್ಪನ ಬದಲಿಗೆ ಪೊಲೀಸಪ್ಪನ ಟೋಪಿ ಮಾತ್ರ ಇರುವಂತಹ ಒಂದು ದೃಶ್ಯವನ್ನ ಈಗ ಸ್ಥಳೀಯರೊಬ್ಬರು ಕೂಡ ತಮ್ಮ ಮೊಬೈಲ್ ಚಿತ್ರೀಕರಿಸಿ ಈಗ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಈ ಒಂದು ವಿಡಿಯೋ ಈಗ ಸಖತ್ ವೈರಲ್ ಆಗ್ತಾ ಇದೆ. ಯಾಕೆಂದ್ರೆ ಏನ್ ಪೊಲೀಸಪ್ಪ ಭದ್ರತೆಗೆ ಇರಬೇಕಾದಂತ ಸ್ಥಳದಲ್ಲಿ ಒಂದು ಕಂಬಕ್ಕೆ ಟೋಪಿಯನ್ನ ಹಾಕಿ ಆ ಪೊಲೀಸಪ್ಪ ನಾಪತ್ತೆ ಆಗಿದ್ದಾನೆ ಅನ್ನೋದನ್ನ ಕೂಡ ಅಲ್ಲಿಯ ವ್ಯಕ್ತಿಯೊಬ್ಬ ತನ್ನ ವಿಡಿಯೋದಲ್ಲಿ ಹಂಚಿಕೊಂಡಿದ್ದಾನೆ. ಹಾಗಾಗಿ ಎಲ್ಲೋ ಒಂದು ಕಡೆ ಇದು ಪೊಲೀಸರ ಕರ್ತವ್ಯ ಪ್ರಜ್ಞೆಯನ್ನು ಕೂಡ ನೆನಪಿಸುತ್ತೆ. ಯಾಕೆಂದ್ರೆ ಪೊಲೀಸರು ಕರ್ತವ್ಯಕ್ಕೆ ನಿಯೋಜನೆ ಮಾಡಿದಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಆ ಟೋಪಿಯನ್ನು ಸ್ಥಳದಲ್ಲಿ ಇಟ್ಟು ಎಲ್ಲೋ ಹೋಗುವಂಥದ್ದು, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಜೀವಹಾನಿ ಆದ್ರೆ ಯಾರು ಹೊಣೆ? ಅಕಸ್ಮಾತ್ ಈ ರೀತಿ ಕರ್ತವ್ಯಕ್ಕೆ ನಿಯೋಜನೆ ಮಾಡಿದ ಸಿಬ್ಬಂದಿ ಕೂಡ ಈಗ ತನ್ನ ಕರ್ತವ್ಯವನ್ನ ಮರೆತು ವರ್ತಿಸಿದ್ರೆ ಹೇಗೆ ಅನ್ನೋ ಪ್ರಶ್ನೆಯನ್ನು ಕೂಡ ಈಗ ಸಾಮಾಜಿಕ ಜಾಲತಾಣದಲ್ಲಿ ನೆಟ್ಟಿಗರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಈಗ ವೈರಲ್ ಆಗಿರುವ ವಿಡಿಯೋ ಕೂಡ ಸಖತ್ ಟ್ರೋಲ್ ಆಗ್ತಾ ಇದೆ. ಪೊಲೀಸರ ಒಂದು ಕಾರ್ಯವೈಖರಿಯನ್ನು ಕೂಡ ಪ್ರಶ್ನೆ ಮಾಡುವಂತ ಕೆಲಸವನ್ನ ಈಗ ನೆಟ್ಟಿಗರು ಮಾಡ್ತಾ ಇರುವಂತದ್ದು Madhumala.
Yes, thank you Raghavendra ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.